ಎಲ್ಲ ಮಕ್ಕಳು ಸುಮ್ಮನೆ ಕೂತಿದ್ರು. ಆವಾಗ ನಾ ಸಣ್ಣವಿದ್ದಾಗ ಇಂಥ ಸಾವ್ಕಾರನ ಮಗಂದು ಒಂದು ವಾಚ್ ಕಳ್ತನ ಮಾಡಿದ್ದೆ. ಅವಾಗ ನಾನು ಗುರು ಯಾವ ಒಂದು ಹುಡುಗರ ಮುಂದೆ ಹೇಳಲಾರದೆ ಅದನ್ನು ಸೂಕ್ಷ್ಮ ರೀತಿಯಿಂದ ತೆಗೆದುಕೊಟ್ರು. ಗುರುವೇ, ಇದೊಂದು ತಪ್ಪು ನನ್ನ ಜೀವನದೊಳಗೆ ಆಗ್ಯದ ಅಂತ ಗುರುವಿನ ಕಡೆ ನಮಸ್ಕಾರ ಮಾಡಿದ. ಆವಾಗ ಗುರುಗಳಂದರು, ತಮ್ಮ ಆ ವಾಚ್ ನೀನ ಕದ್ದಿದ್ದೇನೋ ಅಂದ್ರೆ ಅವ್ರು, ಸರ್ ಯಾಕ್ರಿ ಸರ್ ನಿಮ್ಮ ಕೈಯಾರೇ ತೆಗೆದು ಕೊಟ್ಟಿರ್ಲ ಅಂದರು. ಯಪ್ಪ, ನಿಮ್ಮ ಎಲ್ಲರಿಗೂ ಅರಿವಿ ಕಟ್ಸಿನೋ, ನಾನು ತೆಗಿಬೇಕಾದ್ರೆ ನನ್ನ ಕಣ್ಣಿಗೆ ನಾ ಬಟ್ಟೆ ಕಟ್ಕೊಂಡಿನಿ. ಯಾಕೆ ಬಟ್ಟೆ ಕಟ್ಕೊಂಡಿನಿ ಅಂತಂದ್ರೆ ಇಂಥ ಒಬ್ಬಿಗೂ ತುಡುಗದಾನ ಅಂತೇಳಿ ಇವನ ಮ್ಯಾಲ ನನ್ನ ದೃಷ್ಟಿ ಬಿತ್ತಂದ್ರೆ ಇವ್ರೆಲ್ಲರ ಮ್ಯಾಗ ಭಾವ ಬ್ಯಾರೆ ಬರ್ತದೆ, ಇವನ ಮ್ಯಾಲ ಒಂದು ನಮ್ಮ ಮನಸ್ಸು ಬ್ಯಾರೆ ಬರ್ತದಪ್ಪ. ಎಲ್ಲರೂ ನೀವು ನನ್ನ ಮಕ್ಕಳ ಸಮಾನ ತಿಳ್ಕೊಂಡು ಯಾರಿಗೂ ಭೇದ ಭಾವ ಮಾಡ್ಲಾರ್ದೆ ನಾ ಅರಿವಿ ಕಟ್ಕೊಂಡು ಈ ಕೆಲಸ ಮಾಡೀನಿ, ನೀನು ಅನ್ನೋದು ನನಗೆ ಗೊತ್ತಿಲ್ಲ ಅಂತಂದ್ರು.